News eighteen ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಸಂತೋಷ್ ಕುನೂರ್, ಗದಗದ ಪ್ರತಿನಿಧಿ. ನಿಮಗೋಸ್ಕರ ಇವತ್ತು ಒಂದು ಗ್ರಾಮದ ಜನರ ಗೋಳಾಟದ ಸ್ಟೋರಿಯನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದರಲ್ಲೂ ಆ ಗ್ರಾಮ ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಯಾವುದೇ ರೀತಿ ಆ ಗ್ರಾಮಕ್ಕೆ ಹೋಗಬೇಕಾದ್ರೆ ನರಕ ಅನುಭವಿಸೇ ಹೋಗ್ಬೇಕು, ಅಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂಥದ್ದು. ಅಷ್ಟೊಂದು ರಸ್ತೆಗಳು ಕೂಡ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿಬಿಟ್ಟಿದ್ದಾವೆ. ಎಲ್ಲಂದ್ರಲ್ಲಿ ತಗ್ಗು ಗುಂಡಿಗಳು ಬಿದ್ದು ಗುಂಡಿಗಳದೇ ಕಾರವಾರ ಆಗ್ಬಿಟ್ಟಿದೆ. ಅಷ್ಟೊಂದು ಹದಗೆಟ್ಟಂತಹ ರಸ್ತೆಯಲ್ಲೇ ಜನರು ದಿನನಿತ್ಯ ಜೀವವನ್ನ ಕೈಯಲ್ಲಿ ಹಿಡಿದು ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿಗಳ ಕಣ್ಣಿಗೆ ಕಾಣ್ತಾ ಇಲ್ವಾ? ಜನಪ್ರತಿನಿಧಿಗಳ ಕಣ್ಣಿಗೆ ಕಾಣ್ತಾ ಇಲ್ವಾ? ಚುನಾವಣೆ ಬಂದಾಗ ಆ ಗ್ರಾಮಕ್ಕೆ ಹೋಗಿ ಮತವನ್ನ ಹಾಕಿಸ್ಕೊಂಡು ಭರವಸೆಯನ್ನ ಕೊಟ್ಟು ಬರ್ತಾರೆ, ಗೆದ್ದ ತಕ್ಷಣವೇ ನಿಮ್ಗೆ ರಸ್ತೆಯನ್ನ ಮಾಡ್ಕೊಡ್ತೇವೆ ಅನ್ನುವಂತ ಮಾತನ್ನ. ಆದ್ರೆ ಅಧಿಕಾರ ಸಿಕ್ಕ ಮೇಲೆ ಮಾತ್ರ ಆ ಭಾಗದ ಜನರನ್ನೇ ಮರೆತು ಬಿಟ್ಟಿದ್ದಾರೆ. ಹೀಗಾಗಿ ಆ ಗ್ರಾಮದ ಜನರು ಸಹ ದಿನನಿತ್ಯ ನರಕವನ್ನ ಅನುಭವಿಸ್ತಾ ಇದ್ದಾರೆ. ಶಾಲೆಗೆ ಮಕ್ಕಳನ್ನ ಕಳಿಸ್ಬೇಕಾದ್ರೆ, ಕಾಲೇಜಿಗೆ ಮಕ್ಕಳನ್ನ ಕಳಿಸ್ಬೇಕಾದ್ರೆ ಆ ಒಂದು ರಸ್ತೆಯನ್ನ ನೋಡಿಬಿಟ್ರೆ ಸಾಕು, ಆ ಗ್ರಾಮಸ್ಥಕ್ಕೆ ಸಾರಿಗೆ ಬಸ್ಗಳು ಕೂಡ ಬರಲು ಹಿಂದೇಟ್ ಹಾಕ್ತಾ ಇದ್ದಾರೆ. ಅಷ್ಟೇ ಅಲ್ಲಿ ಆಂಬುಲೆನ್ಸ್ ಸಹ ಬರೋದಕ್ಕೆ ಹಿಂದೇಟ್ ಹಾಕ್ತಾರೆ. ಯಾಕಂದ್ರೆ ಯಾರಿಗಾರು ತುರ್ತಾಗಿ ಚಿಕಿತ್ಸೆ ಸಿಗ್ಬೇಕಂದ್ರೂ ಕೂಡ ತಕ್ಷಣವೇ ಅವರನ್ನ ಆಂಬುಲೆನ್ಸ್ ಅಲ್ಲಿ ಕರ್ಕೊಂಡು ನಗರಗಳಿಗೆ, ಪಟ್ಟಣಗಳಿಗೆ ಹೋಗ್ಬೇಕಾದ್ರೂ ಕೂಡ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ಇಂತಹ ಸಮಸ್ಯೆಗೆ ಯಾಕೆ ಆ ಗ್ರಾಮ ತುತ್ತಾಗಿದೆ, ಯಾಕೆ ಆ ಗ್ರಾಮವನ್ನು ಅಷ್ಟೊಂದು ನಿರ್ಲಕ್ಷ್ಯವನ್ನ ಜನಪ್ರತಿನಿಧಿಗಳು, ಅಧಿಕಾರಿಗಳು ತೋರ್ತಾ ಇರೋದು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಆ ಗ್ರಾಮ ಯಾವುದು ಅನ್ನೋದನ್ನ ನೀವು ನೋಡ್ತಾ ಹೋಗೋದಾದ್ರೆ, ಈ ಗ್ರಾಮ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಮಾಡಹಳ್ಳಿ ಗ್ರಾಮ. ಮಾಡಹಳ್ಳಿ ಗ್ರಾಮಕ್ಕೆ ಹೋಗ್ಬೇಕಾದ್ರೆ ನಾವು ಯಳವತ್ತಿಯಿಂದ ಮಾಡಹಳ್ಳಿ ಗ್ರಾಮಕ್ಕೆ ಹೋಗ್ಬೇಕಾದ್ರೆ ಆ ಗ್ರಾಮದ ರಸ್ತೆ ಕೂಡ ಸಂಪೂರ್ಣವಾಗಿ ಕಿತ್ತು ಹದಗೆಟ್ಟು ಹೋಗ್ಬಿಟ್ಟಿದೆ. ಎಲ್ಲಂದ್ರಲ್ಲಿ ತಗ್ಗು ಗುಂಡಿಗಳು ಬಿದ್ದಿದ್ದಾವೆ, ರಸ್ತೆ ಕೂಡ ಸಂಪೂರ್ಣವಾಗಿ ಕಿತ್ತು ಹೋಗ್ಬಿಟ್ಟಿದೆ. ಆ ರಸ್ತೆಗೆ ಹಾಕಿರ್ತಕ್ಕಂಥ ಕಲ್ಲುಗಳು ಮಾತ್ರ ಉಳ್ಕೊಂಡು ಬಿಟ್ಟಿದೆ. ಇಂತಹ ಪರಿಸ್ಥಿತಿ ಯಳವತ್ತಿಯಿಂದ ಮಾಡಳಿಗೆ ಹೋಗ್ತಕ್ಕಂಥ ರಸ್ತೆಯ ಪರಿಸ್ಥಿತಿ. ಅಷ್ಟೇ ಅಲ್ಲದೆ ಇನ್ನು ಮಾಡಳಿ ಕೂಡ ಏನು ಹುಬ್ಳಿ, ಮಾಡಳಿಯಿಂದ ಹುಬ್ಳಿಗೆ ಹೋಗ್ಬೇಕಾದ್ರೆ ಅಲ್ಲಿಯೂ ರಸ್ತೆಯು ಕೂಡ ಸಂಪೂರ್ಣವಾಗಿ ಕಿತ್ತು ಹೋಗ್ಬಿಟ್ಟಿದೆ. ಹೀಗಾಗಿ ಆ ಗ್ರಾಮಸ್ಥರು ಯಾವ ಊರಿಗೆ ಹೋಗ್ಬೇಕು ನಾವು ಅನ್ನೋದು ಆ ಗ್ರಾಮದ ಚಿಂತೆ ಕೂಡ ಕಾಡ್ತಾ ಇದೆ. ಯಾಕಂದ್ರೆ ನಾವು ಎಲ್ಲಿದ್ದೀವಿ, ಯಾವ ಗ್ರಾಮದಲ್ಲಿದ್ದೀವಿ, ಯಾವ ನಗರದಲ್ಲಿದ್ದೀವಿ, ಯಾಕೆ ನಮ್ಗೆ ಇಷ್ಟೊಂದು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಅಧಿಕಾರಿಗಳು ಅನ್ನೋದನ್ನ ಹಿಡಿಶಾಪವನ್ನ ಹಾಕ್ತಾ ಇದ್ದಾರೆ. ಅಷ್ಟೊಂದು ನಿರ್ಲಕ್ಷ್ಯಕ್ಕೆ ಆ ಗ್ರಾಮಸ್ಥರು ಕೂಡ ಈಗ ಒಳಗಾಗಿರುವಂತದ್ದು. ಇನ್ನು ಈ ಒಂದು ಮಾಡಳಿ ಗ್ರಾಮದಿಂದ ಲಕ್ಷ್ಮೇಶ್ವರಕ್ಕೆ ಹೋಗ್ಬೇಕಪ್ಪ, ಅವರು ತಾಲೂಕಿಗೆ ಲಕ್ಷ್ಮೇಶ್ವರಕ್ಕೆ ಹೋಗ್ಬೇಕಂತ ರಸ್ತೆಯು ಕೂಡ ಸಂಪೂರ್ಣವಾಗಿ ಕಿತ್ತು ಹೋಗ್ಬಿಟ್ಟಿದೆ. ಅಂತಹ ಕಿತ್ತಂತ ರಸ್ತೆಯಲ್ಲೇ ದಿನನಿತ್ಯ ಓಡಾಟ ಮಾಡಬೇಕು. ಇನ್ನು ರೈತರು ಬೆಳೆದಂತಹ ಫಸಲನ್ನ ಮಾರುಕಟ್ಟೆಗೆ ಹೋಗಿ ಮಾರಾಟ ಮಾಡಬೇಕಂದ್ರೂ ಅದೇ ಒಂದು ರಸ್ತೆಯಲ್ಲೇ ಹೋಗ್ಬೇಕು. ಅಷ್ಟೇ ಅಲ್ಲದೆ ರೋಗಿಗಳಿಗೆ ತುರ್ತಾದ ಚಿಕಿತ್ಸೆ, ಮಹಿಳೆಯರಿಗೆ, ಗರ್ಭಿಣಿ ಮಹಿಳೆಯರಿಗೆ ಹೆರಿಗೆ ನೋವು ಕಾಣಿಸ್ಕೊಂಡ್ರು ಕೂಡ ಆಂಬುಲೆನ್ಸ್ಗೆ ಫೋನ್ ಮಾಡಿದ್ರೆ ಆಂಬುಲೆನ್ಸ್ ದವರು ಕೂಡ ಬರೋದಕ್ಕೆ ಹಿಂದೇಟ ಹಾಕ್ತಾ ಇದ್ದಾರಂತೆ. ಅಷ್ಟೇ ಅಲ್ಲದೆ ಮಕ್ಕಳಿಗೆ ಮಕ್ಕಳನ್ನ ಶಾಲಾ ಕಾಲೇಜುಗಳಿಗೆ ಕಳಿಸ್ಬೇಕಾದ್ರೂ ಕೂಡ ಸಾರಿಗೆ ಬಸ್ಸುಗಳು ಕೂಡ ಬರೋದಕ್ಕೆ ಹಿಂದೇಟಾಗ್ತಾ ಇದ್ದಾರೆ. ಯಾಕಂದ್ರೆ ಸಾಕಷ್ಟು ಬಸ್ಸುಗಳು ಕೂಡ ಕೆಟ್ಟ ನಿಲ್ತಾ ಇದಾವೆ. ಇನ್ನು ಈ ಒಂದು ರಸ್ತೆಗಳಲ್ಲಿ ಓಡಾಟ ಮಾಡತಂತಹ ಪ್ರಯಾಣಿಕರು ಕೂಡ ಸಾಕಷ್ಟು ಜನರು ಬಿದ್ದು ಗಾಯವನ್ನ ಮಾಡ್ಕೊಂಡಿದ್ದಾರೆ, ಸಾಕಷ್ಟು ಜನರು ಕೂಡ ಮೃತಪಟ್ಟಿದ್ದಾರಂತೆ. ಇಂತಹ ಸಾಕಷ್ಟು ಘಟನೆಗಳಾಗಿರೋದ್ರಿಂದ ಆ ಗ್ರಾಮಸ್ಥರು ಕೂಡ ಸಾಕಷ್ಟು ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದಾರೆ. ಹೀಗಾಗಿ ಪಿ ಡಬ್ಲ್ಯೂ ಡಿ ಇಲಾಖೆ ಅಧಿಕಾರಿಗಳು ಕೂಡ ಅವರೊಂದು ರಸ್ತೆಯನ್ನು ದುರಸ್ತಿ ಮಾಡಿಸಿಕೊಡ್ಬೇಕಾಗಿತ್ತು, ಅದೂ ಇಲ್ಲ. ಯಾಕಂದ್ರೆ ಆ ಗ್ರಾಮಕ್ಕೆ ಇರ್ತಕ್ಕಂಥ ನಾಲ್ಕು ದಿಕ್ಕುಗಳಲ್ಲಿ ಇರ್ತಕ್ಕಂಥ ರಸ್ತೆಗಳೇ ಸರಿಯಾಗಿಲ್ಲ. ಹೀಗಾಗಿ ಆ ಗ್ರಾಮಸ್ಥರು ಕೂಡ ಸಾಕಷ್ಟು ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದಾರೆ. ಹೀಗಾಗಿ ಸಾಕಷ್ಟು ಸಮಸ್ಯೆನ ಎದುರಿಸ್ತಾರೆ, ಸಾಕಷ್ಟು ಗೋಳಾಡ್ತಾ ಇದ್ದಾರೆ. ಜನಪ್ರತಿನಿಧಿಗಳು ಬಂದು ನಮಗೆ ರಸ್ತೆಯನ್ನ ಮಾಡಿಸಿಕೊಡ್ತಾರೆ ಅನ್ನುವಂತ ಸಾಕಷ್ಟು ಕನಸುಗಳನ್ನ ಕಟ್ಕೊಂಡಿದ್ರು. ಆದ್ರೆ ಇದುವರೆಗೂ ಕೂಡ ಯಾವುದೇ ರೀತಿ ಅವರ ಕನಸುಗಳು ಕೂಡ ಈಗ ನುಚ್ಚು ನೂರಾಗ್ಬಿಟ್ಟಿದಾವೆ. ಇನ್ನು ಮಾಡಳಿಗೆ ಸಂಪರ್ಕಿಸ್ತಕ್ಕಂತಹ ನಾವು ಯಳವತ್ತಿ ರಸ್ತೆಯನ್ನಾಗಿರ್ಬೋದು, ಜೊತೆಗೆ ಲಕ್ಷ್ಮೇಶ್ವರ ರಸ್ತೆಯನ್ನಾಗಿರ್ಬೋದು ಮತ್ತು ಹುಬ್ಬಳ್ಳಿ ರಸ್ತೆಗಳ ಪರಿಸ್ಥಿತಿಯನ್ನ ನಾವು ನೋಡಿದ್ವಿ. ಆದ್ರೆ ಇಲ್ಲಿ ರಸ್ತೆ ಸರಿಯಾಗಿದೆ, ಆದ್ರೆ ಆ ರಸ್ತೆ ಹೋಗ್ಬೇಕಾದ್ರೆ ಕೂಡ ಸೇತುವೆಗಳು ಕಿತ್ತು ಹೋಗಿ ಎರಡು ವರ್ಷ ಕಳೆದಿದೆ. ಅಂದ್ರೆ ಮಾಡಳಿಯಿಂದ ಕಲ್ಲೂರು ಮಾರ್ಗವಾಗಿ ಗದಗಿಗೆ ಏನಾದ್ರೂ ತಕ್ಷಣವೇ ಅವರು ಬರ್ಬೇಕಂದ್ರೆ ಅಲ್ಲಿಯೂ ಕೂಡ ಮೂರು ಸೇತುವೆಗಳು ಕೂಡ ಕಿತ್ತು ಹೋಗಿದಾವ. ಆ ಮೂರು ಸೇತುವೆಗಳನ್ನ ದುರಸ್ತಿ ಮಾಡುವಂತಹ ಕೆಲಸ ಅಧಿಕಾರಿಗಳು ಕೂಡ ಮಾಡಿಲ್ಲ, ಜನಪ್ರತಿನಿಧಿಗಳು ಕೂಡ ಮಾಡಿಲ್ಲ, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ ಕೂಡ ಮಾಡಿಲ್ಲ. ಯಾಕಂದ್ರೆ ಸಚಿವ ಎಚ್ ಕೆ ಪಾಟೀಲ್ ಅವರ ಕ್ಷೇತ್ರ ಕಲ್ಲೂರು, ಇತ್ತಾಗ ಸಿರಟ್ಟಿಯಿಂದ ನೋಡೋದಾದ್ರೆ ಡಾಕ್ಟರ್ ಚಂದ್ರು ಲಮಾಣಿ, ಡಾಕ್ಟರ್ ಚಂದ್ರು ಲಮಾಣಿ ಅವರ ಕ್ಷೇತ್ರ ಮಾಡಳಿ. ಹೀಗಾಗಿ ಎಲ್ಲಾ ಕೂಡ ಇದು ಒಂದು ನಿರ್ಲಕ್ಷ್ಯಕ್ಕೆ ಒಳಗಾಗಿರುವಂತಹ ಮಾಡಳಿ ಗ್ರಾಮ. ಯಾಕಂದ್ರೆ ಇಲ್ಲಿ ಮಲತಾಯಿ ಧೋರಣೆ ಕೂಡ ಎದ್ದು ಕಾಣ್ತಾ ಇರೋದು. ಯಾಕಂದ್ರೆ ಸಿರಟ್ಟಿ ಮತಕ್ಷೇತ್ರದ ಕೊನೆಹಳ್ಳಿ, ಗದಗ ಜಿಲ್ಲೆಗೆ ಕೂಡ ಏನು ಕೊನೆಹಳ್ಳಿ. ಹೀಗಾಗಿ ನಮಗೆ ಈ ಕೊನೆಹಳ್ಳಿ ಆಗಿರೋದ್ರಿಂದ ನಮ್ಮನ್ನ ನಿರ್ಲಕ್ಷ್ಯಕ್ಕೆ ದೂಡಿ ಬಿಟ್ಟಿದ್ದಾರೆ, ನಮ್ಮನ್ನ ವೋಟ್ ಬ್ಯಾಂಕ್ ಆಗಿ ಜನಪ್ರತಿನಿಧಿಗಳು ಕೂಡ ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂತ ಹಿಡಿಶಾಪವನ್ನ ಹಾಕ್ತಾ ಇದ್ದಾರೆ. ಇನ್ನು ಅವರ ಪರಿಸ್ಥಿತಿಯ ಬಗ್ಗೆ ಖುದ್ದಾಗಿ ನ್ಯೂಸ್ ಏಟೀನ್ ಜೊತೆಗೆ ಆ ಗ್ರಾಮಸ್ಥರು ಕೂಡ ಮಾತನಾಡಿದ್ದಾರೆ. ಆ ಗ್ರಾಮದ ಪರಿಸ್ಥಿತಿ ಬಗ್ಗೆ ಸರ್ಕಾರದ ಮುಂದಿಡಲು ಕೂಡ ಈಗ ನ್ಯೂಸ್ ಏಟೀನ್ ಹೊರಟಿದೆ. ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನ ಕೇಳ್ಕೊಂಬರೋಣ ಬನ್ನಿ.
ಸರ್, ನಮ್ಮಲ್ಲಿ ನೂರಾರು ಮಕ್ಕಳು ಕಾಲೇಜ್ ಹೋಗ್ತಾರೆ. ಆಮೇಲೆ ಅವರು ಕಾಲೇಜ್ಗೆ ಎಕ್ಸಾಮ್ ಹೋಗೋ ಟೈಮ್ ಒಮ್ಮೊಮ್ಮೆ ಏನಾಗತ್ತಂದ್ರೆ ಹಳ್ಳ ಬಂತಂದರೆ ಬಸ್ಸ ಬರೋಂಗಿಲ್ಲ. ಅಂಥ ಹೊತ್ನ್ಯಾಗ ಅವರು ಎಕ್ಸಾಮ್ ಮಿಸ್ ಆಕ್ಕವು, ಡೆಲಿವರಿ ಪೇಷಂಟ್ ಇರ್ತವೆ. ಆ ಹೊತ್ನ್ಯಾಗ ಅವ್ರಿಗೆ ಒನ್ not ಏಟ್ಗೆ ಫೋನ್ ಹಚ್ಚಿದ್ರೆ ಅವು ಗಾಡಿ ಬರೋಂಗಿಲ್ಲ, ಯಾಕಂದ್ರೆ ರೋಡ್ ಸರಿ ಇಲ್ಲ, ನಿಮ್ಮಲ್ಲಿ ಹಳ್ಳ ಐತಿ, ನಾವು ಬರೋಕ್ಕಾಗಂಗಿಲ್ಲ ಅಂತ ಹೇಳ್ತಾರೆ. ಈ ರೀತಿ ಅನೇಕ ನಮ್ಮ ಗ್ರಾಮದ ಜನರು ಸಮಸ್ಯೆಗಳನ್ನ ಎದುರಿಸ್ತಾರೆ ಅಂತ ಹೇಳ್ತೇನೆ. ರಸ್ತೆ ಭಾಳ ಕೆಟ್ಟದ್ದು ಸರ್, ರಸ್ತೆ ಒಳಗೆ ಏನೂ ಇಲ್ಲ ಸರ್. ಅದು ನಮ್ಮೂರು ನಾ ಇಪ್ಪತ್ತು ವರ್ಷಗಳೇ ಆಯಿತು, ನಮ್ಮೂರಿಗೆ ಯಾವುದೇ ರಿಲೇಷನ್ನಾರು ಬರ್ಬೇಕಂದ್ರೆ ನಿಮ್ಮೂರು ಸರಿ ರೋಡ್ ಸರಿ ಇಲ್ಲ, ಅದಕ್ಕೆ ನಾವು ಬರೋಕ್ವಲ್ವಿ ಅಂತ ಹೇಳ್ತಾರೆ. ಹೀಗಾಗಿ ನಮ್ಮ ಅದನ್ನು ಒಟ್ಟು ಸ ಈ ಭಾಗದ ಜನಪ್ರತಿನಿಧಿಗಳಾಗಲಿ, ಎಮ್ ಎಲ್ ಎಗಳಾಗಲಿ, ಯಾರಾಗಲಿ ಇದನ್ನು ಒಟ್ಟು ಬಗೆಹರಿಸಿ ಇದನ್ನು ಮಾಡಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತೀವಿ ನಾವು.
ಇಪ್ಪತ್ತು ವರ್ಷಗಟ್ಲೆಯಿಂದ ಉದಾಸಿ ಅವರು ಎರಡು ಫೀಲ್ಡ್ ಬಂದ್ರಿ, ಅವರು ಮಾ ಮಾಡಿಕೊಡ್ತೇನೆ ಅಂದರು, ಮೂರು ಫೀಲ್ಡ್ ಬಂದರು, ಅವರು ಮಾಡಿಕೊಡ್ತೇನೆ ಅಂದರು, ಅವರು ಮಾಡಿಕೊಳ್ಳಿಲ್ಲ. ಇಲೆಕ್ಷನ್ ಬಂದ ಟೈಮ್ನಾಗ ಅಷ್ಟೇ ಓಟ್ ಹಾಕಿಸ್ಕೊಳಕ್ಕೆ ಆ ಟೈಪ್ ಮಾತಾಡಿ ನಮ್ಮನ್ನ ಮನವರಿಕೆ ಮಾಡಿಕೊಂಡು ಓಟ್ ಹಾಕಿಸ್ಕೊಂಡು ಹೊಳ್ಳಿ ಮಾಡೋಳ್ಳಿ ಕಡೆ ಹಳ್ಳಿ ಮಾ ಗದಗ ಜಿಲ್ಲಾಕ ಶಿರಹಟ್ಟಿ ತಾಲೂಕಿಗೆ ಕಡೆಹಳ್ಳಿ ಹೊಳ್ಳಿ ನಮ್ಮನ್ನ ಮರಳಿ ನೋಡ ನೋಡೇ ಇಲ್ಲ ಅವ್ರನ್ನ, ಅವ್ರನ್ನ ನಾವು ನೋಡಿಲ್ರಿ. ಆ ಪರಿಸ್ಥಿತಿ ಒಳಗೆ ಈಗ ಹೊಳ್ಳಿ ಮತ್ತೆ ಈ ಬೊಮ್ಮಾಯಿ ಅವರು ಬಂದರು, ಅವರು ಮೊನ್ನೆ ಓಟ್ ಹಾಕಿಸ್ಕೊಳ್ಳೋ ಮುಂದೆ ನಾ ಬಂದು ಮರನೇ ದಿನ ಇದನ್ನ ರೋಡ್ ಮಾಡ್ತೇನೆ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟು ಮತ್ತು ಹೊಳ್ಳಿ ಹೊಳ್ಳಿ ಅವ್ರ ಮಖ ಸಹಿತ ನಮ್ಗೆ ತೋರಿಸಿಲ್ಲ ಅವರು. ಹೀಗಾಗಿ ನಾವು ಭಾಳ ಪರದಾಡಕತ್ತೇವ್ರಿ ಈ ದಾರಿ ಸಲುವಾಗಿ. ಮತ್ತು ಹೊಳ್ಳಿ ನೋಡ್ರಿ ರಸ್ತೆ ಹೆಂಗೈತಿ, ಇಪ್ಪತ್ತು ವರ್ಷಗಟ್ಟಲೆ ಹೊಳ್ಳಿ ಯಾರು ಇದಕ್ಕೆ ಅನುದಾನ ಅನ್ನೋದು ಇಲ್ಲ ಇಲ್ಲ.
ಅನುದಾನ ಹಾಕಂದ್ರೆ ಏನಂತಾರ್ರಿ?
ಅನುದಾನ ಹಾಕಂದ್ರೆ ಏನ್ರಿ, ರೊಕ್ಕಿಲ್ಲ ಇದನ್ನಂತಾರ್ರಿ ಅನುದಾನ. ಅವ್ರು ಹಾಕಿದ್ದು ಬಿಟ್ಟಿದ್ದು ನಮ್ಗೆ ಹೆಂಗೆ ಗೊತ್ತಾಕೈತ್ರಿ? ನಾವು ಹಳ್ಳಿ ಜನಕ್ಕೆ ಅವ್ರು ತಕ್ಕೊಂಡಿದ್ದು ಬಿಟ್ಟಿದ್ದು ನಮಗೂ ಗೊತ್ತಾಗೋದಿಲ್ಲ. ಮಾಡ್ಯಾವಂತ ಅಲ್ಲಿ ಇದನ್ನ ಮಾಡಿದ್ರ ಪ್ರೂಫ್ ಇಲ್ಲಿ ಹಳ್ಳಿ ಜನಕ್ಕೆ ಏನು ಗೊತ್ತಾಗೋದಿಲ್ಲ. ಹೀಗಾಗಿ ಈ ಟೈಪು ನಮ್ಗೆ ಭಾಳ ತೊಂದರೆ ಆಗೈತಿ. ಶಾಲಿ ಹುಡುಗರಿಗೆ ಮತ್ತು ಗರ್ಭಿಣಿಯವರಿಗೆ ಭಾಳ ಇದು ತೊಂದರೆ ಆಗೈತಿ. ಇದ್ರ ಮ್ಯಾಗ ನೀವು ಈ ಕ್ರಮ ತಗೊಳ್ಬೇಕು.
ಆಮೇಲೆ ಈಗ ರೈತರು ತಾವು ಬೆಳೆದಂಥ ಮಾಲನ್ನು ಸಾಗಣೆ ಮಾಡಬೇಕು ಮಾರ್ಕೆಟ್ಗೆ. ಹಾಗಾಗಿ ಇಂಥ ವ್ಯವಸ್ಥೆ ಒಳಗೆ ಯಾವ ವಾಹನದ ಮುಖಾಂತರ ನಾವು ಸಾಗಣೆ ಮಾಡಬೇಕು, ಅಥವಾ ಈ ಜಮೀನಿಗೆ ಎತ್ತುಗಳನ್ನು ತೊಗೊಂಡು ಹೋಗ್ಬೇಕು, ಇಂಥ ರಸ್ತೆ ಒಳಗೆ ಎತ್ತುಗಳು ಹೆಂಗೆ ಹೋಗ್ತಾವು, ಅಥವಾ ಲೇಬರ್ನ ಕರ್ಕೊಂಡು ಹೋಗ್ಬೇಕು ಹೆಂಗೆ ಹೋಗ್ಬೇಕು. ಹಂಗೆ ನಾವು ಇವತ್ತು ಕೃಷಿ ಮಾಡೋದು ಯಾವ ರೀತಿ ಒಳಗೆ, ಕೃಷಿ ಬಗ್ಗೆ ನಾವೆಲ್ಲ ಬಹಳ ಅನುದಾನ ಕೊಡ್ತೀವಿ ಅಥವಾ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾರೆ. ಇಂಥ ಪರಿಸ್ಥಿತಿ ಒಳಗೆ ನಾವು ಇತರೆ ಕೆಲಸವನ್ನು ಬಿಟ್ಟು ಇದು ಒಂದಕ್ಕೆ ಅಡ್ಡಾಡ್ಬೇಕಾಯ್ತು. ಕೃಷಿ ಮಾಡೋದು ಅಂತೂ ಅವಶ್ಯ ಇಲ್ಲ ಅನ್ನಂಗಾಗೈತಿ ಇವತ್ತು.
ಯತ್ನಳ್ಳಿ ಮತ್ತು ಲಕ್ಷ್ಮೀ ಹೋಗೋ ದಾರಿ ಇದು ಎಷ್ಟೋ ವರ್ಷ ಆತು ಡಾಂಬರೀಕರಣ ಆಗಿಲ್ಲ. ಇವತ್ತಿಗೆ ಎಷ್ಟೋ ಮಂದಿ ಬಿದ್ದು ಹೋಗ್ಯಾವ, ನಾವು ಕೈಯನ್ನು ಮುರ್ಕೊಂಡೇವಿ. ಅಂಥದ್ದು ಇದಕ್ಕೆ ಗಮನ ಹರ್ಸಕತ್ತೇ ಇಲ್ಲ. ಶಾಸಕರಿಗೆ ಹೇಳಿದ್ವಿ, ನಮ್ಮ ಮನೆ ಹತ್ರಕ್ಕೂ ಗಡ್ಡದ ಸ್ವಾಮಿ ಅವ್ರಿಗೆ ಹೇಳಿದ್ವಿ, ಚಂದ್ರನ್ ಲಮಾಣಿ ಅವ್ರಿಗೆ ಹೇಳಿದ್ವಿ.
ಹ್ಞೂ ಹ್ಞೂ
ಆತ್ರಿ ಮಾಡಿಸ್ತೇವ್ರಿ ಮಾಡಿಸ್ತೇವ್ರಿ ಬರೀ ಇದನ್ನು ಹೇಳ್ಕೊಂತ ಬಂದ್ಬಿಟ್ಟಾರೆ ಎಲ್ಲರೂ.
ಈಗ ಎಷ್ಟು ದಿನ ಆತು ಹೇಳಿ?
ನಾವೀಗ ಒಂದು ಎರಡು ತಿಂಗಳಿಂದ ಒಂದು ಹೇಳೇವ್ರಿ, ಈಗ ಆರು ತಿಂಗಳಿಂದ ಒಂದು ಹೇಳೇವಿ, ಹೋದ ವರ್ಷ ಬ್ಯಾಸ್ಗ್ಯಾಗ ಹೇಳೇವಿ.
ಹ್ಞೂ
ನೋಡ್ರಿ ಬರ್ರಿ, ಅಲ್ಲಿ ಗಾಡಿ ಹೋಗಂಗಿಲ್ಲ, ನಮ್ಮ ಟ್ಯಾಕ್ಟ್ರ್ ಬರಕ್ಕೆ ಅಂತಾರೆ. ಏನು ಲೋಡ್ ಒಯ್ಯೋದು ಕಷ್ಟ. ನಾವು ಲಕ್ಷ್ಮೇಶ್ವರ ಮುಟ್ಟಕ್ಕೆ ಆರು ಕಿಲೋಮೀಟ್ರಿಂದ ಒಂದು ತಾಸು ಬೇಕು ನಾವು.
ಹ್ಞೂ ಶಾಸಕರಿಗೆ ತಿಳಿಸೇನು?
ಹೌದು ರೀ, ಚಂದ್ರು ಲಮಾಣಿ ಅವ್ರಿಗೆ ತಿಳಿಸಿದ್ವಿ ರೀ.
ಚಂದ್ರು ಲಮಾಣಿ. ಹ್ಞೂ.
ಹ್ಞೂ.
ಎಸ್ ವೀಕ್ಷಕರೇ, ಕೇಳಿದ್ರಲ್ಲ ಮಾಡಳಿ ಗ್ರಾಮಸ್ಥರ ನೋವಿನ ಮಾತನ್ನ. ಯಾಕಂದ್ರೆ ಅವ್ರಿಗೆ ಜನಪ್ರತಿನಿಧಿಗಳಿಗೆ ಹೇಳೋದಾಗ್ಲಿ, ಅಧಿಕಾರಿಗಳಿಗೆ ಹೇಳೋದಾಗ್ಲಿ, ಸಂಸದರಿಗೆ ಹೇಳೋದಾಗ್ಲಿ ಸಾಕಷ್ಟು ಮನವಿ ಕೊಟ್ಟು ಕೊಟ್ಟು ಸಾಕಾಗ್ಬಿಟ್ಟಿದೆ. ಹೀಗಾಗಿ ಅವರ ಆಕ್ರೋಶದ ಕಟ್ಟೆ ಒಡೆದು ಇವತ್ತು ತಮ್ಮ ನೋವನ್ನ ಹೊರ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನಾದ್ರೂ ಜನಪ್ರತಿನಿಧಿಗಳು ಹೋಗಿ ಆ ಗ್ರಾಮಕ್ಕೆ ಭೇಟಿ ನೀಡಿ ಆ ಗ್ರಾಮದ ಜನರ ಒಂದು ನೋವನ್ನ ಕೇಳಿ ಆದಷ್ಟು ಬೇಗ ಆ ರಸ್ತೆಗಳ ದುರಸ್ತಿ ಮಾಡುವಂತ ಕೆಲಸ ಮಾಡ್ಬೇಕಿದೆ. ಆದ್ರೆ ಈ ರಸ್ತೆಯನ್ನ ದುರಸ್ತಿ ಮಾಡುವಂತ ಕೆಲಸ ಮಾಡಬೇಕು. ಈ ಒಂದು ಭಾಗದ ಜನರಿಗೆ, ಈ ಭಾಗದ ಗ್ರಾಮಗಳಿಗೆ ರಸ್ತೆ ದುರಸ್ತಿ ಭಾಗ್ಯವನ್ನ ಸರ್ಕಾರ ಕೊಡಬೇಕಿದೆ. ಇನ್ನಾದ್ರೂ ಎಚ್ಚೆಚ್ಕೊಂಡು ಆದಷ್ಟು ಬೇಗ ಸಿದ್ದರಾಮಯ್ಯನವರು ಈ ಒಂದು ಪಿ ಡಬ್ಲ್ಯೂ ಸಚಿವರಾಗಿದ್ದಂಥ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಇನ್ನು ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂಥ ಎಚ್ ಕೆ ಪಾಟೀಲ್ ಆಗಿರ್ಬೋದು, ಇನ್ನು ಮಾಜಿ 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 ಸಿ ಎಂ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಕೂಡ ಈ ಭಾಗದ ಒಂದು ಸಂಸದರಾಗಿದ್ದೀರಿ. ಅವರಾದ್ರೂ ಎಚ್ಚೆಚ್ಕೊಂಡು ಆದಷ್ಟು ಬೇಗ ಈ ಗ್ರಾಮದ ಗ್ರಾಮಸ್ಥರಿಗೆ ಇನ್ನು ರಸ್ತೆ ಭಾಗ್ಯವನ್ನ ಕೊಡುವ ಮೂಲಕ ಅವರ ಸಮಸ್ಯೆಗೆ ಮುಕ್ತಿಯನ್ನ ನೀಡುವಂತಹ ಕೆಲಸ ಮಾಡಬೇಕಿದೆ. ಎಸ್ ವೀಕ್ಷಕರೇ, ನಿಮ್ಗೆ ಈ ವಿಡಿಯೋನ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ.